ಶಿಕ್ಷಣ ಇಲಾಖೆಯ ನಿಯಮಗಳ ಉಲ್ಲಂಘನೆ, ಕೆಜಿಎಫ್ನ ಮಹಾವೀರ್ ಜೈನ್ ಪೂರ್ವ ಪ್ರಾಥಮಿಕ ಶಾಲೆಗೆ ನೋಟಿಸ್. ಶಿಕ್ಷಣ ಇಲಾಖೆ ಅನುಮತಿ ಪಡೆಯದೆ ಮೂಲ ಸ್ಥಾನವನ್ನು ಬಿಟ್ಟು ಮಕ್ಕಳಿಗೆ ಸುರಕ್ಷತೆ ಇಲ್ಲದೆ ಇರುವ ಕಬ್ಬಿಣದ ತಗಡುಗಳಿಂದ ಕೂಡಿರುವ ತಾತ್ಕಾಲಿಕ ಶೆಡ್ಡುಗಳಲ್ಲಿ ನಡೆಸುತ್ತಿದ್ದ ಕೆಜಿಎಫ್ನ ಶ್ರೀ ಮಹಾವೀರ್ ಜೈನ ಪೂರ್ವ ಪ್ರಾಥಮಿಕ ಶಾಲೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿವೆಂಕಟರಾಮಾಚಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಕ್ತ ಕಾರಣ ಕೇಳಿ ನೋಟಿಸ್ ನೀಡಿ ಶಾಲಾ ಮಾನ್ಯತೆಯನ್ನು ರದ್ದುಪಡಿಸಲಾಗುವುದು ಎಂದು ಎಚ್ಚರಿಕೆ ನೀಡಿರುವ ಕೆಜಿಎಫ್ ಪಟ್ಟಣದ ರಾಬರ್ಟ್ಸನ್ ಪೇಟೆಯಲ್ಲಿರುವ ಜೈನ್ ಎಜುಕೇಷನ್ ಸೊಸೈಟಿ ಶಾಲೆಯನ್ನು ನಡೆಸಲು ಅನುಮತಿ ಪಡೆದುಕೊಂಡಿದೆ. ಆದರೆ ಪ್ರಸ್ತುತ ಶಿಕ್ಷಣ ಇಲಾಖೆಯಿಂದ ಯಾವುದೇ ರೀತಿಯ ಅನುಮತಿ ಪಡೆಯದೆ ಅನಧಿಕೃತವಾಗಿ ಕೆಜಿಎಫ್ ಪಟ್ಟಣದ ಲುದ್ರಾಸ್ ಚರ್ಚ್ ಬಳಿ ನಡೆಸಲಾಗುತ್ತಿತ್ತು. ಸಾರ್ವಜನಿಕರಿಂದ ಬಂದ ದೂರುಗಳ ಅನ್ವಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿವೆಂಕಟರಾಮಾಚಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮೂಲ ಸ್ಥಾನ ಬಿಟ್ಟು ಇಲಾಖೆ ಅನುಮತಿ ಪಡೆಯದೆ ಅನಧಿಕೃತವಾಗಿ ಬೇರೊಂದು ಸ್ಥಳದಲ್ಲಿ ಶಾಲೆ ನಡೆಸುತ್ತಿರುವುದು ಬೆಳಕಿಗೆ ಬಂದಿದೆ. ಸ್ಥಳಕ್ಕೆ ಭೇಟಿ ನೀಡಿದಾಗ ಕಲಿಕಾ ಸಾಮಗ್ರಿಗಳನ್ನು ಮಾರಾಟ ಮಾಡುತ್ತಿದ್ದರು. ಕೂಡಲೇ ಕಲಿಕಾ ಸಾಮಗ್ರಿಗಳ ಮಾರಾಟ ನಿಲ್ಲಿಸಿ ಅನುಮತಿ ಪಡೆದುಕೊಂಡಿರುವ ಸ್ಥಳದಲ್ಲಿ ಶಾಲೆಯನ್ನು ನಡೆಸಬೇಕು ಎಂದು ಸೂಚಿಸಿ ನೋಟಿಸ್ ನೀಡಲಾಗಿದೆ. ಈ ಬಗ್ಗೆ ಶಾಲಾಡಳಿತ ಮಂಡಳಿ ನಿರ್ಲಕ್ಷ್ಯ ತೋರಿದಲ್ಲಿ ಶಾಲೆಯ ಮಾನ್ಯತೆಯನ್ನು ರದ್ದುಪಡಿಸಲು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು.
ಇದು ಬಂದು ಜೈನ್ ಸ್ಕೂಲ್ದು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಫೀಸ್. ಇದು ಇದು ಫೀಸ್ ಬಂದು ಕಂಪಲ್ಸರಿ ಬುಕ್ಸ್ ತೆಗೆಯಬೇಕು ಸ್ಕೂಲ್ಗೆ. ಇದರಲ್ಲಿ ಇರೋದು ಟೋಟಲ್ ಬುಕ್ನಲ್ಲಿ ಏನು ಎಮ್ ಆರ್ ಪಿ ಇದೆ, ಸೇಮ್ ಅದೇ price, three thousand five hundred thirty rupees. ಈ ಬ್ಯಾಗ್ ಅವ್ರ ಸ್ಕೂಲ್ ಆ್ಯಡ್ಗೆ ನಾವು ಫಾರ್ಟಿ ಸಿಕ್ಸ್ ರುಪೀಸ್ ಕೊಟ್ಟು ತಗೊಂಡಿದ್ದೀವಿ. ಆಮೇಲೆ ಇದರಲ್ಲಿ ಏನು ಬು ಬುಕ್ಸ್ ಇದೆ ಟೂ ಹಂಡ್ರೆಡ್ ಪೇಜಸ್ನಲ್ಲಿ ಮಾರ್ಕೆಟ್ ರೇಟಿಂದ ನಮಗೆ ಒಂದು ಇವಾಗ ಏಯ್ಟಿ ರು ಒಂದು ಬುಕ್ ಬಂದು ಟೂ ಹಂಡ್ರೆಡ್ ಪೇಜಸ್ ಬುಕ್ ಬಂದು ಸಿಕ್ಸ್ಟಿ ರುಪೀಸ್. ನಮಗೆ ಮಾರ್ಕೆಟ್ನಲ್ಲಿ ಹೋದರೆ ಫಾರ್ಟಿ ರುಪೀಸ್ ಸಿಗುತ್ತೆ, ಟ್ವೆಂಟಿ ರುಪೀಸ್ ಸೇವ್. ಇದರಲ್ಲಿ ಎಷ್ಟು ಇದು ತುಂಬ ಜಾಸ್ತಿ ಇದೆ, ಇದಾಗಿದೆ ಬಿಲ್ಲು ಬುಕ್ಸ್ನಲ್ಲಿ ತುಂಬ ಜಾಸ್ತಿ ಇದೆ. ಇದು ಯಾರು ಕೇಳ ಕೇಳೋಂಗಿಲ್ಲ. ಏನಾದರೂ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಹೋಗಿ ಮ್ಯಾನೇಜ್ಮೆಂಟ್ನ ಕೇಳಿ, ಆ ಥರ ಹೇಳ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು?
Sir Shivakumar.
Mahavir Jain education society Robertsonpet K G F ಇವರಿಂದ ನಡೆಸುತ್ತಿರುವ ಮಹಾವೀರ್ ಜೈನ್ ಪೂರ್ವ ಪ್ರಾಥಮಿಕ ಶಾಲೆಯನ್ನು ಇಲಾಖಾ ಅನುಮತಿ ಪಡೆಯದೆ ಮೂಲ ಸ್ಥಾನ ಬಿಟ್ಟು ಬೇರೆ ಕಡೆ ನಡೆಸ್ತಿರ್ತಕ್ಕಂಥದ್ದು ಸಾರ್ವಜನಿಕರ ದೂರಿನಿಂದ ಗೊತ್ತಾಯಿತು. ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಲಾಗಿ ಅಲ್ಲಿ ಶಾಲಾ ಕಲಿಕಾ ಸಾಮಗ್ರಿಗಳಾಗಿರ್ತಕ್ಕಂಥ ಶಾಲಾ ಬ್ಯಾಗು ಮತ್ತು ನೋಟ್ ಪುಸ್ತಕಗಳನ್ನು ಮಾರಾಟ ಮಾಡ್ತಿರ್ತಕ್ಕಂಥದ್ದು ಗಮನಕ್ಕೆ ಬಂತು. ಇದ್ರ ಬಗ್ಗೆ ಮೂಲ ಸ ಜಾಗ ಬಿಟ್ಟು ಬೇರೆ ಸ್ಥಳದಲ್ಲಿ ಶಾಲೆ ನಡೆಸಿರ್ತವ್ರ ಬಗ್ಗೆ ಈಗಾಗಲೇ ಮೂರು ನಾಲ್ಕು ಸರ್ತಿ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಅದನ್ನು ಪರ್ಮಿಷನ್ ತಗೊಂಡು ಶಾಲೆ ನಡೆಸಬೇಕು ಅಂತೇಳಿ, ಆದರೆ ಅವರು ಸ್ಪಂದಿಸಿಲ್ಲ. ಹಾಗಾಗಿ ಈಗ ನಾವು ಶಾಲಾ ಬ್ಯಾಗು, ನೋಟ್ ಪುಸ್ತಕವನ್ನು ಮಾರಬಾರ್ದು ಮತ್ತು ಶಾಲೆಯನ್ನು ಇನ್ನು ಎಲ್ಲಿ ಪರ್ಮಿಷನ್ ತೊಗೊಂಡಿದ್ದಾರೆ ಅಲ್ಲೇ ನಡೆಸಬೇಕು ಅನ್ನೋದ್ರ ಬಗ್ಗೆ ಶಾಲಾ ಪ್ರಾಚಾರ್ಯರಿಗೆ ತಿಳಿಸಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ. ಆ ರೀತಿ ಅಲ್ಲೇ ನಡೆಸಿದ್ರೆ ನಾವು ಮುಂದಿನ ಕ್ರಮಕ್ಕೆ ಶಾಲೆಯನ್ನು ಮಾನ್ಯತೆ ರದ್ದುಪಡಿಸೋದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ನಾವು ಶಿಫಾರಸನ್ನು ಮಾಡ್ತೀವಿ. ಈಗಾಗಲೇ ಮೂರು ನಾಲ್ಕು ನೋಟಿಸ್ಗಳನ್ನು ಇವರಿಗೆ ಕೊಟ್ಟಿದ್ದೀವಿ.